ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಿ ಅಂದ್ಕೊತೀನಿ. ಬರ್ರಿ, ಇವತ್ತು ನಾವು ಕಟ್ಟಿನ ಸಾರು ಅಂದರೆ ಹೋಳಿಗೆ ಸಾರು ಹೆಂಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಕೊಬ್ಬರಿ, ಕರಿಬೇವು ಸೊಪ್ಪು, ಟೊಮೆಟೊ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಕರಿಮೆಣಸು ಮತ್ತು ಸ್ವಲ್ಪ ಲವಂಗ, ಸ್ವಲ್ಪ ಅಚ್ಚು ಮನೆ ಖಾರದ ಪುಡಿ. ಓಕೆನಾ? ಇದನ್ನು ನಾವು ಈಗ ಮತ್ತು ಇಲ್ಲಿ ಒಂದು ಸ್ವಲ್ಪ ಅರ್ಶಿಣದ ಪುಡಿಯನ್ನು ತೊಗೊತೀನಿ. ಈಗ ನಾನು ಸ್ವಲ್ಪ ಮಸಾಲೆ ಸಾಮಾನನ್ನು ಇಲ್ಲಿ ಕುಟ್ಕೋತೀನಿ ರೀ. ಏನೇನಂದರೆ ಅದ್ರಕ್ಕು, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಇವನ್ನೆಲ್ಲ ಸ್ವಲ್ಪ ಇಲ್ಲಿ ಮಿಕ್ಸ್ ಮಾಡಿಕೊಂಡು ಕುಟ್ಕೋತೀನಿ ರೀ. ಈ ಕುಟ್ಕೊಂಡಿರೋ ಸಾಮಾನಲ್ಲಿ ನಾನೀಗ ಕೊತ್ತಂಬರಿ ಹಾಕ್ತೀನಿ. ನೋಡಿರಿ, ಇಲ್ಲಿ ನಾನು ಚೆನ್ನಾಗಿ ಇದನ್ನು, ನೀವು ಇದನ್ನು ಮಿಕ್ಸರ್ ಒಳಗೂ ಮಾಡ್ಕೋಬಹುದು, ಆದರೆ ಈ ಥರ ಮಾಡಿದರೆ ರುಚಿ ಚೆನ್ನಾಗಿರುತ್ತೆ ಅಂತ. ನಾನಿದರಲ್ಲಿ ಒಂದು ನಾಲ್ಕು ಲವಂಗ, ಒಂದು ನಾಲ್ಕೈದು ಕರಿಮೆಣಸು ಹಾಕ್ಕೊಂಡು ಕುಟ್ಕೋತೀನಿ ರೀ. ನೋಡಿರಿ, ನಾನಿಲ್ಲಿ ಇದನ್ನು ಸಣ್ಣಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಆ ಸಾರಿಗೆ ಟೇಸ್ಟ್ ಚೇಂಜ್ ಬರುತ್ತೆ ರೀ. ಮತ್ತು ನಾ ಇಲ್ಲಿ ಒಂದು ಮಿಕ್ಸರ್ ಒಳಗೆ ಕೊಬ್ಬರಿ, ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿಯನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ ರೀ. ಇದು ನೋಡಿರಿ, ನಾವು ಬೇಳೆ ಕುದಿಸಿದ್ವಲ್ಲ, ಆ ಕುದಿಸಿರೋ ಬೇಳೆ ಒಳಗಿಂದು ಕಟ್ಟು ಅಂದ್ರೆ ಆ ಬೇಳೆ ನೀರನ್ನು ಬೇರೆಯಾಗಿ ನಾನು ತಕ್ಕೊಂಡು ಈ ಬೌಲ್ ಒಳಗೆ ಇಟ್ಕೊಂಡೀನಿ ರೀ. ಈ ಒಂದು ಪಾತ್ರೆಯನ್ನು ತೊಗೊಂಡು ಅದ್ರೊಳಗೆ ಎರಡು ಸ್ಪೂನ್ ಆಯಿಲು ಮತ್ತು ಎರಡು ಸ್ಪೂನು ಸಾಸಿವೆಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಇಂಗು, ನಾನು ಕುಟ್ಕೊಂಡಿರುವಂಥ ಮಸಾಲೆ ಸಾಮಾನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಮತ್ತು ನಾವು ಮನೆಯಲ್ಲೇ ಮಾಡಿರುವಂಥ ಎರಡು ಸ್ಪೂನು ಖಾರ. ಇದು ನಾನು ಮಿಕ್ಸಿ ಮಾಡಿಕೊಂಡಿರುವಂಥ ಮಸಾಲೆ ಸಾಮಾನು. ನಾನು ಈ ಕಟ್ಟಿನ ಸಾರು ಮಾಡೋ ವಿಧಾನವನ್ನು ನಿಮಗೇನು ತೋರಿಸ್ತಿದ್ದೀನಲ್ಲ, ಈ ಥರ ಮಾಡಿ ನೋಡಿರಿ. ನೀವು ಉತ್ತರ ಕರ್ನಾಟಕ ಸೈಡ್ ಮಾಡೋ ಕಟ್ಟಿನ ಸಾರಿನ ಟೇಸ್ಟು ಒಮ್ಮೆ ಮಾಡಿ ನೋಡಿರಿ. ಎವ್ರಿ ಟೈಮ್ ಹೋಳಿಗೆ ಮಾಡಿದಾಗ ನೀವು ಇದೇ ಥರ ಮಾಡಿ ತಿಂತೀರಿ. ಈಗ ನಿಮಗೆಷ್ಟು ಬೇಕೋ ಆ ಪ್ರಮಾಣದಲ್ಲಿ ನೀರು ಹಾಕೋರಿ. ಮತ್ತು ತೆಗೆದಿಟ್ಟಿರೋ ಕಟ್ಟನ್ನು ನಾನೀಗ ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿರಿ, ಇದು ಚೆನ್ನಾಗಿ ಕುದಿ ಬರೋವರೆಗೂ ನಾವು ಕುದಿಸ್ಕೋಬೇಕು. ಮತ್ತು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದ್ರೊಳಗೆ ಹಾಕೋರಿ. ಮೀಡಿಯಮ್ ಫ್ಲೇಮಲ್ಲಿ ಈ ಸಾರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನಮ್ಮ ಕಟ್ಟಿನ ಸಾರು ರೆಡಿ. ಇಷ್ಟೇ ರೀ, ಸಿಂಪಲ್ಲಾಗಿದೆ. ಒಂದು ಟೈಮ್ ಮಾಡಿ ನೋಡಿ, ರುಚಿ ಹೇಗಿರುತ್ತ ಅಂತ ನನಗೆ ಕಮೆಂಟ್ ಮಾಡಿ. Thank you all of you for watching my videos. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ and follow my channel. Thank you so much all of you.